ನಿನ್ನ ಮನಸಾರೆ ಇಷ್ಟಪಟ್ಟಿದ್ದಕ್ಕೆ ನನ್ನ ಫೀಲಿಂಗ್ಸ್ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ಬಿಟ್ಟೆ ನೀನು. ಆದರೆ ಒಂದಂತೂ ಸತ್ಯ, ನೀನು ಈ ಥರ ಜೊತೆಗೇನೆ ಇದ್ದು ನನಗೆ ನಂಬಿಕೆ ದ್ರೋಹದ ಕೆಲಸವನ್ನು ಮಾಡ್ತೀಯ ಅಂತ ನಾನು ನಿಜವಾಗ್ಲೂ ಕೂಡ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೂ ಕೂಡ ಒಂದೇ, ನಾನು ಮೊದಲು ಹೇಳಿದ್ದು ಒಂದೇ, ಈಗ ಹೇಳಿದ್ದು ಅದನ್ನೇ, ನಾನು ಹೇಳ್ತಾ ಇರೋದು ಒಂದೇ, ನೀನು ಯಾವಾಗಲೂ ಕೂಡ ನಗ್ನಗ್ತಾ ಇರಬೇಕಂತ ಬಯಸೋನು ನಾನು. ಯಾಕಂತ ಅಂದರೆ ನನಗೆ ನಿನ್ನ ಹಾಗೇನೆ ಜೊತೆಗೇನೆ ಇದ್ದು ನಂಬಿಕೆ ದ್ರೋಹದ ಕೆಲಸವನ್ನು ಮಾಡೋಕ್ಕೂ ಕೂಡ ಬರೋದಿಲ್ಲ, ಮೋಸ ಮಾಡೋಕ್ಕೂ ಬರೋದಿಲ್ಲ, ಗೊತ್ತಿದ್ದು ಗೊತ್ತಿದ್ದು ಮನಸ್ಸಿಗೆ ನೋವು ನೀಡುವಂಥ ಕೆಲಸವನ್ನು ಮಾಡೋಕ್ಕೂ ಕೂಡ ಸತ್ಯವಾಗ್ಲೂ ನನಗೆ ಬರೋದಿಲ್ಲ. ನಾನು ಯಾವಾಗಲೂ ಬಯಸೋದೊಂದೇ, ನೀನು ಯಾವಾಗಲೂ ಕೂಡ ನಗ್ನಗ್ತಾ ಇರಬೇಕು, ಚೆನ್ನಾಗಿರ್ಬೇಕಂತ. ನಾನು ಇಷ್ಟಪಡೋ ಜೀವ ನೀನು, ಎಲ್ಲೇ ಇರು ಹೇಗೆ ಇರು ಯಾವಾಗಲೂ ಕೂಡ ನಗ್ನಗ್ತಾ ಇರು. ಅದೇನೇ ನೋವಿದ್ರೂ ಕೂಡ ನನಗಿರಲಿ, ನೀನು ಮಾತ್ರ ಯಾವಾಗಲೂ ನಗ್ನಗ್ತಾ ಇರು, ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಾಲುಗಳನ್ನು ಮುಗಿಸ್ತಾ ಇದ್ದೀನಿ. ದೊಡ್ಡ ನಮಸ್ಕಾರ ನಿನಗೆ.